ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಪ್ರಾಣಾಯಾಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರಾಣಾಯಾಮ ಅಂದ್ರೆ ಏನು, ಅದರ ಉಪಯೋಗಗಳೇನು, ಇದನ್ನು ಯಾರು ಮಾಡಬಹುದು ಹಾಗೂ ಯಾರು ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಪ್ರಾಣಾಯಾಮದಲ್ಲಿ ಪ್ರಾಣ ಅಂತ ಹೇಳಿದ್ರೆ ಲೈಫ್ ಎನರ್ಜಿ, ಅಂದ್ರೆ ಉಸಿರಿನ ಒಂದು ಭಾಗ ಅಥವಾ ಆಕ್ಸಿಜನೇಷನ್ಗೆ ಹೋಲಿಸಬಹುದು. ಆಯಾಮ ಅಂತ ಹೇಳಿದ್ರೆ ವಿಸ್ತರಣೆ, ಅಂದ್ರೆ ಎಕ್ಸ್ಪಾನ್ಷನ್ ಅಂತ ಹೇಳ್ಬೋದು. ಪ್ರಾಣಾಯಾಮದಲ್ಲಿ ಹಲವಾರು ಬ್ರೀದಿಂಗ್ ಟೆಕ್ನಿಕ್ಗಳನ್ನು ಯೂಸ್ ಮಾಡಿ ದೇಹದ ಪ್ರತಿಯೊಂದು ಭಾಗಕ್ಕೆ ಆಕ್ಸಿಜನೇಷನ್ ಅನ್ನು ವಿಸ್ತರಿಸಿಕೊಳ್ಳಬಹುದು. ದೇಹದ ಪ್ರತಿಯೊಂದು ಭಾಗಕ್ಕೂ ಆಕ್ಸಿಜನೇಷನ್ ಮತ್ತು ರಕ್ತ ಸಂಚಲನೆ ಮಾಡುವುದು ಪ್ರಾಣಾಯಾಮದ ಮೂಲ ಉದ್ದೇಶ ಆಗಿದೆ. ಇದರಿಂದಾಗಿ ದೇಹದ ಪ್ರತಿಯೊಂದು ಭಾಗಕ್ಕೂ ಆಕ್ಸಿಜನ್ ಮತ್ತು ರಕ್ತ ಸಂಚಾರ ಚೆನ್ನಾಗಾಗಿ ದೇಹ ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತದೆ. ಪ್ರಾಣಾಯಾಮದಿಂದ ಏನೇನು ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ಒಂದು ಉದಾಹರಣೆ ಸಮೇತ ವಿವರಿಸ್ತೀನಿ. ಒಬ್ಬ ಮನುಷ್ಯ ಒಂದು ನಿಮಿಷಕ್ಕೆ 25 ಸಲ ಉಸಿರಾಡ್ತಾನೆ. ಅವನ ಆಯಸ್ಸು 60ರಿಂದ 100 ವರ್ಷ. ಅದೇ ಇನ್ನೊಂದು ಕಡೆ ನಾಯಿ ಒಂದು ನಿಮಿಷಕ್ಕೆ 40ರಿಂದ 50 ಸಲ ಉಸಿರಾಡುತ್ತೆ. ಅದರ ಆಯಸ್ಸು 15ರಿಂದ 16 ವರ್ಷ ಆಗಿರುತ್ತೆ. ಅದೇ ಇನ್ನೊಂದು ಕಡೆ ಆಮೆ ಒಂದು ನಿಮಿಷಕ್ಕೆ 4 ಸಲ ಉಸಿರಾಡುತ್ತೆ. ಅದರ ಆಯಸ್ಸು 100ರಿಂದ 200ಕ್ಕಿಂತ ಹೆಚ್ಚಿಗೆ ಇರುವುದನ್ನು ನಾವು ಕಾಣಬಹುದು. ಇಡೀ ಮನುಷ್ಯನ ದೇಹದಲ್ಲಿ ಹಾರ್ಟಿಗೆ ನಾವು ಯಾವತ್ತೂ ಕ್ಯಾನ್ಸರ್ ಬರೋದನ್ನ ಕೇಳಿರೋದಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಹಾರ್ಟ್ ಅಲ್ಲಿ ರಕ್ತ ಸಂಚಾರ ಮತ್ತು ಆಕ್ಸಿಜನೇಷನ್ ಚೆನ್ನಾಗಿರೋದು. ಡಯಾಬಿಟಿಸ್ ಇಂದ ದೇಹದ ನಾನಾ ಭಾಗಗಳಲ್ಲಿ ಉಂಟಾಗುವಂತಹ ಹುಣ್ಣು ಹಾಗೂ ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ಮೂಲ ಕಾರಣ ರಕ್ತ ಸಂಚಾರ ಮತ್ತು ಆಕ್ಸಿಜನೇಷನ್ ಕಡಿಮೆ ಆಗುವುದು ಅಂತ ಹೇಳಬಹುದು. ಹಾಗಾಗಿ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಲು ಪ್ರತಿಯೊಬ್ಬರು ಪ್ರಾಣಾಯಾಮವನ್ನು ದಿನನಿತ್ಯ ಅಭ್ಯಾಸ ಮಾಡಿಕೊಳ್ಳುವುದು ಉತ್ತಮ. ಪ್ರಾಣಾಯಾಮವನ್ನು ಮಾಡೋದಕ್ಕೆ ಕುಳಿತುಕೊಳ್ಳುವ ಪೊಸಿಷನ್ ಮತ್ತು ಯಾವ ಪ್ಲೇಸನ್ನು ಆಯ್ಕೆ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ನೇರವಾಗಿ ಕುಳಿತುಕೊಳ್ಳಬೇಕು ಹಾಗೂ ಪದ್ಮಾಸನವನ್ನು ಹಾಕಿಕೊಳ್ಳಬೇಕು. ನೇರವಾಗಿ ಕುಳಿತುಕೊಳ್ಳೋದಕ್ಕೆ ಕೆಲವರಿಗೆ ಕಷ್ಟ ಆದರೆ ಗೋಡೆಗೆ ಒರಗಿಕೊಂಡು ಬೇಕಾದರೂ ಕುಳಿತುಕೊಳ್ಳಬಹುದು. ನೆಲದ ಮೇಲೆ ಕುಳಿತುಕೊಳ್ಳುವಾಗ ಒಂದು ಮೆತ್ತಗಿರುವ ಬೆಡ್ಶೀಟ್ ಅಥವಾ ಮಣೆಯನ್ನ ಯೂಸ್ ಮಾಡ್ಕೊಳ್ಬಹುದು. ಉಸಿರಾಟ ದೀರ್ಘವಾಗಿ, ಆಳವಾಗಿ, ಲಯಬದ್ಧವಾಗಿ ಹಾಗೂ ಶಬ್ದರಹಿತವಾಗಿರಬೇಕು. ಸಿಂಪಲ್ ಪ್ರಾಣಾಯಾಮ ಅಂದ್ರೆ ಅನುಲೋಮ ವಿಲೋಮವನ್ನು ಯಾವುದೇ ವಯಸ್ಸಿನವರು ಕೂಡ ಮಾಡಬಹುದು. ಈವನ್ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದು. ಕಪಾಲಭಾತಿ, ಭಸ್ತ್ರಿಕ ಪ್ರಾಣಾಯಾಮವನ್ನು BP, heart problem, kidney problem ಇರುವವರು ಯೋಗ ಥೆರಪಿಸ್ಟ್ಗಳ ಸಲಹೆಯನ್ನು ಪಡೆದು ಮಾಡಬಹುದು. ಗರ್ಭಿಣಿ ಸ್ತ್ರೀಯರು ಮಾತ್ರ ಮಾಡಬಾರದು. ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡುವ ಮುಂಚೆ ವೈದ್ಯರು ಅಥವಾ ಯೋಗ ಟ್ರೈನರ್ಗಳ ಸಲಹೆ ಪಡೆದುಕೊಳ್ಳುವುದು ಉತ್ತಮ. ಇವಿಷ್ಟು ಪ್ರಾಣಾಯಾಮದ ಬಗ್ಗೆ ಮಾಹಿತಿ. ಈ ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.